ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಾನು ನನ್ನ ತಂದೆಯವರಿಗೆ ಮಾತು ಕೊಟ್ಟದ್ದೇನು, ಯುದ್ಧರಂಗದಲ್ಲಿ ಆದದ್ದೇನು? ಕ್ಷಣಾರ್ಧದಲ್ಲಿ ವಾನರರ ಸೈನ್ಯವನ್ನು ಧ್ವಂಸ ಮಾಡುತ್ತೇನೆಂದು ನನ್ನ ತಂದೆ ಎದುರು ವೀರಾವೇಶದಿಂದ ಮಾತನಾಡಿದೆ. ಆದರೆ ಕೇವಲ ಆ ಅಂಗದನಿಗೆ ಸೋತು ಬಂದೆನಲ್ಲ. ಛೆ, ಎಂಥ ಅಪಮಾನ! ರಾಮ ಲಕ್ಷ್ಮಣ ಸುಗ್ರೀವರನ್ನು ನಿಗ್ರಹಿಸುತ್ತೇನೆಂದು ಹೋದವನು ಆ ಅಂಗದನಿಗೆ ಸೋಲುವಂತಾಯಿತೆ. ನನ್ನ ಶೌರ್ಯ ಪರಾಕ್ರಮಗಳಿಗೆ ಧಿಕ್ಕಾರವಿರಲಿ. ನಾನೀಗ ನಾನೀಗ ನನ್ನ ಸೋತ ಮುಖವನ್ನು ನನ್ನ ತಂದೆಯವರಿಗೆ ಹೇಗೆ ತೋರಿಸಲಿ?
ಕುಮಾರ ಮೇಘನಾದ,
ತಂದೆಯೇ, ನಾನು
ಹತಾಶನಾಗದಿರು ಕುಮಾರ.
ಅಂಗದನಿಗೆ ಸೋತೆನೆಂದು ಚಿಂತಿಸಬೇಡ. ನೀನು ನನ್ನ ವೀರಪುತ್ರ. ನಿನಗೆ ಸುಗ್ರೀವನನ್ನು ಗೆಲ್ಲುವ ಬಲವಿದೆ, ಹನುಮಂತನನ್ನು ಗೆಲ್ಲಬಲ್ಲೆ, ಆ ರಾಮ ಲಕ್ಷ್ಮಣರನ್ನೇ ಗೆಲ್ಲಬಲ್ಲೆ. ಹೋಗು, ಅವರನ್ನು ಪರಾಭವಗೊಳಿಸಿ ನಿನ್ನ ಸೋಲಿನ ಸೇಡನ್ನು ತೀರಿಸಿಕೋ. ಪ್ರತೀಕಾರದ ಬಗ್ಗೆ ಚಿಂತಿಸು ಕುಮಾರ. ಹೋಗು, ಯುದ್ಧ ಭೂಮಿಗೆ ಹೋಗಿ ನಿನ್ನ ಛಲವನ್ನು ತೋರಿಸು. ಆ, ಇಂದ್ರನನ್ನೇ ಗೆದ್ದ ನಿನಗೆ ರಾಮ ಲಕ್ಷ್ಮಣರನ್ನು ಗೆಲ್ಲುವುದು ಕಷ್ಟವೇನಲ್ಲ. ಹೋಗು ಕುಮಾರ, ಹೋಗು.
ಹೌದು, ನನ್ನ ತಂದೆಯವರ ಮಾತು ಸರಿ. ನಾನು ಮತ್ತೆ ಯುದ್ಧರಂಗಕ್ಕೆ ಹೋಗುತ್ತೇನೆ, ಗೆಲ್ಲುತ್ತೇನೆ, ಪ್ರತೀಕಾರ ತೀರಿಸಿಕೊಳ್ಳುತ್ತೇನೆ. ನನ್ನ ಮಾಯ ವಿದ್ಯೆಯನ್ನು ತೋರಿಯಾದರೂ ಸರಿ ನಾನು ಗೆಲ್ಲುತ್ತೇನೆ. ಆ ರಾಮ ಲಕ್ಷ್ಮಣರನ್ನು ಪರಾಭವಗೊಳಿಸುತ್ತೇನೆ. ಹಾ, ಪರಾಭವಗೊಳಿಸುತ್ತೇನೆ.
ಯುವರಾಜ ಅಂಗದ ಕುಮಾರನಿಗೆ, ಯುವರಾಜ ಅಂಗದ ಕುಮಾರನಿಗೆ. ಪ್ರಭು ರಾಮಚಂದ್ರ.
ಭಲೆ ಅಂಗದ, ಭಲೆ. ನೀನು ವಾನರರ ಪ್ರತಿಷ್ಠೆಯನ್ನು ಉಳಿಸಿದೆ. ಲಘುವಾಗಿ ಕಂಡ ಆ ಮೇಘನಾದನಿಗೆ ವಾನರರ ಶಕ್ತಿಯ ರುಚಿಯನ್ನು ತೋರಿಸಿದೆ.
ಕಿಷ್ಕಿಂದೆಯ ಯುವರಾಜನಾಗಿ ಲಂಕೆಯ ಯುವರಾಜನನ್ನು ಸೋಲಿಸಿದ ಕೀರ್ತಿ ನಿನ್ನದಾಯಿತು. ಇದರಿಂದ ಆ ರಾವಣನ ಗರ್ವಭಂಗವಾದಂತಾಯಿತು.
ಪ್ರಭು ರಾಮಚಂದ್ರ, ಆ ರಾವಣ ಪುತ್ರನೊಂದಿಗೆ ಹೋರಾಡಲು ನೀನು ಅನುಮತಿ ಕೊಟ್ಟಿದ್ದರಿಂದಲೇ ಗೆಲುವು ನನ್ನದಾಯಿತು.
ನಿನ್ನಲ್ಲಿ ಆ ಸಾಮರ್ಥ್ಯವಿದೆ ಎಂದು ನನಗೆ ನಂಬಿಕೆ ಇತ್ತು. ಕೀರ್ತಿಶಾಲಿಯಾಗು ಕುಮಾರ, ಕೀರ್ತಿಶಾಲಿಯಾಗು.
ಚಿಕ್ಕಪ್ಪ.
ಪ್ರಿಯ ಪುತ್ರ ಅಂಗದ, ನಿನ್ನಲ್ಲಿ ನನ್ನ ಸೋದರ, ನಿನ್ನ ತಂದೆ ವಾಲಿಯ ಪರಾಕ್ರಮವನ್ನು ಕಂಡಂತಾಯಿತು. ನನಗೆ ಹೆಮ್ಮೆ ಆಗಿದೆ, ಅತ್ಯಂತ ಹೆಮ್ಮೆ ಆಗಿದೆ.
ಪ್ರಿಯ ಮಾರುತಿ.
ವಾಲಿಪುತ್ರ, ನಿನ್ನ ಈ ಶೌರ್ಯ ಪರಾಕ್ರಮ ನಮ್ಮ ವಾನರ ಕುಲದ ಹೆಮ್ಮೆ. ನೀನು ಪಡೆದ ಈ ವಿಜಯದಿಂದ ಎಲ್ಲರಂತೆ ನನಗೂ ಅತೀವ ಸಂತೋಷವಾಗಿದೆ.
ಪ್ರಿಯ ವಿಭೀಷಣ.
ಭಲೆ ಅಂಗದ ಕುಮಾರ, ತನ್ನನ್ನು ಯಾರೂ ಗೆಲ್ಲಲು ಸಾಧ್ಯವಿಲ್ಲವೆಂದು ಬೀಗುತ್ತಿದ್ದ ಮೇಘನಾದನಿಗೆ ಮುಖಭಂಗವಾಗಿದೆ. ಆದರೆ ಇದರ ಪರಿಣಾಮವಾಗಿ ಯುದ್ಧ ಇನ್ನಷ್ಟು ಕಠಿಣವಾಗುತ್ತದೆ.
ಆಗಲಿ ವಿಭೀಷಣ, ಎಷ್ಟು ಕಠಿಣವಾದರೂ ಆಗಲಿ, ಹೋರಾಡುವ ಕೆಚ್ಚು, ಧರ್ಮದ ಬೆಂಬಲ, ಶ್ರೀರಾಮಚಂದ್ರನ ಅನುಗ್ರಹದಿಂದ ಎಲ್ಲವೂ ಶುಭವಾಗುತ್ತದೆ ಎಂಬ ನಂಬಿಕೆ ನನಗಿದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಂದ್ರಜಿತು ಮಾಯಾವಿದ್ಯಾ ಪ್ರವೀಣ್, ಅದೃಶ್ಯನಾಗಿದ್ದುಕೊಂಡೇ ಯುದ್ಧ ಮಾಡಬಲ್ಲ. ರಣರಂಗದಲ್ಲಿ ಹಲವು ಚಮತ್ಕಾರಗಳನ್ನು ಮಾಡಿ ಎದುರಾಳಿಗಳನ್ನು ಭ್ರಮಾಧೀನಗೊಳಿಸಿ ಅಲ್ಲೋಲ ಕಲ್ಲೋಲ ಮಾಡಬಲ್ಲ ಕುತಂತ್ರಿ ಅವನು. ರಣರಂಗದಲ್ಲಿ ಹಲವು ಚಮತ್ಕಾರಗಳನ್ನು ಮಾಡಿ ಎದುರಾಳಿಗಳನ್ನು ಭ್ರಮಾಧೀನಗೊಳಿಸಿ ಅಲ್ಲೋಲ ಕಲ್ಲೋಲ ಮಾಡಬಲ್ಲ.
ಸೀತೆ, ಸೀತೆ,
ತ್ರಿಜಟೆ, ಯಾವಾಗ ಬಂದೆ?
ಈಗ ತಾನೇ ಬಂದೆ. ನೀನು ಯಾವುದೋ ಚಿಂತೆಯಲ್ಲಿ ಕಳೆದು ಹೋಗಿರುವುದನ್ನು ಕಂಡೆ.
ನೀನು ಹೇಳಿದ ಮಾತುಗಳನ್ನೇ ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳುತ್ತಿದ್ದೆ.
ನಾನು ಹೇಳಿದ ಮಾತುಗಳೇ? ಯಾವ ಮಾತುಗಳು ಸೀತೆ?
ಆ ರಾವಣನ ಪುತ್ರ ಮೇಘನಾದನ ಬಗ್ಗೆ ಹೇಳಿದೆಯಲ್ಲ, ಆ ಮಾತುಗಳನ್ನೇ ನೆನಪು ಮಾಡಿಕೊಳ್ಳುತ್ತಿದ್ದೆ.
ನಾನು ಅವನ ವಿಚಾರವಾಗಿಯೇ ಹೇಳಲು ಬಂದೆ. ನೀನು ಅವನ ವಿಚಾರವನ್ನೇ ಯೋಚಿಸುತ್ತಿರುವೆ.
ಅಂದರೆ ಆ ಇಂದ್ರಜಿತನ ಜೊತೆಗೆ ನನ್ನ ಸ್ವಾಮಿಗೆ ಯುದ್ಧವೇನಾದರೂ ಸಂಭವಿಸಿತೆ?
ಸಂಭವಿಸಿತು. ಆದರೆ ನಿನ್ನ ಸ್ವಾಮಿ ರಾಮನೊಂದಿಗಲ್ಲ, ವಾನರ ಯುವರಾಜ ಅಂಗದನೊಂದಿಗೆ.
ತನ್ನ ಮಾಯಾವಿದ್ಯೆಯಿಂದ ಆ ಇಂದ್ರಜಿತ ವಾನರ ವೀರ ಅಂಗದನನ್ನು ಕಂಗೆಡಿಸಿದನೆ? ವಾನರ ಸೈನ್ಯಕ್ಕೆ ಹಾನಿಯುಂಟು ಮಾಡಿದನೆ?
ವಾನರ ವೀರರಿಗೆ ಹಾನಿಯುಂಟಾಗಲಿಲ್ಲ. ವಾನರ ವೀರರೇ ತಮ್ಮ ಪರಾಕ್ರಮವನ್ನು ಪ್ರದರ್ಶಿಸಿ ಇಂದ್ರಜಿತುವನ್ನು ಕಂಗೆಡಿಸಿದರು.
ಅಂದರೆ ಆ ರಾವಣನ ಪುತ್ರ ವಾನರ ಸೈನ್ಯದ ಎದುರು ಸೋತು ಹೋದನೆ?
ಹೌದು ಸೀತೆ, ಯುವರಾಜ ಅಂಗದನ ಪ್ರಹಾರಗಳನ್ನು ತಾಳಲಾರದೆ ಇಂದ್ರಜಿತು ಪರಾಭವಗೊಂಡು ಅದೃಶ್ಯನಾದ.
ತ್ರಿಜಟೆ, ಎಂಥ ಪ್ರಿಯವಾದ ವಾರ್ತೆಯನ್ನು ಹೇಳಿದೆ. ಇದೇ ರೀತಿ ಆ ರಾವಣನ ಪರಾಭವದ ವಾರ್ತೆಯನ್ನು ನೀನು ಹೇಳಿದರೆ ಅದು ಅತ್ಯಂತ ಪ್ರಿಯವಾದ ವಾರ್ತೆಯಾಗುತ್ತದೆ.
ಇಷ್ಟಾದದ್ದು ಅಷ್ಟಾಗುವುದಿಲ್ಲವೇ? ಖಂಡಿತ ನಾನೇ ನಿನಗೆ ಆ ಪ್ರಿಯವಾರ್ತೆಯನ್ನು ತಿಳಿಸುತ್ತೇನೆ.
ನಮ್ಮ ಯುವರಾಜ ಅಂಗದನೇ ಆ ರಾವಣಪುತ್ರ ಇಂದ್ರಜಿತುವನ್ನು ಒಮ್ಮೆ ಪರಾಭವಗೊಳಿಸಿದ. ಅದರಿಂದ ನಾವೆಲ್ಲರೂ ಬಹಳ ಸಂತೋಷಪಟ್ಟೆವು, ಅವನನ್ನು ಅಭಿನಂದಿಸಿದೆವು. ಆದರೆ ಅದರಿಂದಲೇ ನಮ್ಮ ಶತ್ರುವಿನ ಮೇಲೆ ವಿಜಯ ಸಾಧಿಸಿದಂತಾಗುವುದಿಲ್ಲ.
ಹೌದು ಸಹೋದರ, ಹಾಗೆ ತಿಳಿದರೆ ಅದು ನಮ್ಮ ಅವಿವೇಕವಾಗುತ್ತದೆ.
ಗಾಯಗೊಂಡ ಸರ್ಪದಂತೆ ಆ ಇಂದ್ರಜಿತು ನಮ್ಮ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ಇನ್ನಷ್ಟು ಪ್ರಬಲ ಸೈನ್ಯದೊಂದಿಗೆ ನಮ್ಮ ಮೇಲೆ ಆಕ್ರಮಣ ಮಾಡಲು ಸಿದ್ಧನಾಗಿರುತ್ತಾನೆ ಅಲ್ಲವೇ ವಿಭೀಷಣ?
ರಾಮಚಂದ್ರ, ಖಂಡಿತ ನಿನ್ನ ಮಾತು ಸತ್ಯ. ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ದುರಭಿಮಾನಿಗಳಾದ ರಾವಣನಾಗಲಿ, ಅವನ ಪುತ್ರ ಇಂದ್ರಜಿತುವಾಗಲಿ ಈ ಪರಾಭವವನ್ನು ಖಂಡಿತ ಮರೆಯುವುದಿಲ್ಲ. ಈ ಪರಾಭವಕ್ಕೆ ತಕ್ಕ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಶತಾಯ ಗತಾಯ ಪ್ರಯತ್ನ ಮಾಡುತ್ತಾರೆ, ತಂತ್ರ ಕುತಂತ್ರಗಳನ್ನು ರೂಪಿಸುತ್ತಾರೆ.
ವಿಭೀಷಣ, ಅಂಗದನ ಪ್ರಹಾರವನ್ನು ತಾಳಲಾರದೆ ಅದೃಶ್ಯನಾದ ಮೇಘನಾದ ಅದಕ್ಕೆ ತಕ್ಕ ಪ್ರತಿತಂತ್ರವನ್ನು ರೂಪಿಸುತ್ತಿರುತ್ತಾನೆ ಎನ್ನುವೆಯಾ?
ಹೌದು ಸುಗ್ರೀವ, ನೇರವಾಗಿ ಯುದ್ಧವನ್ನು ಗೆಲ್ಲಲು ಸಾಧ್ಯವಿಲ್ಲವೆಂದು ಮನವರಿಕೆಯಾದ ಮೇಲೆ ತಂತ್ರ ಕುತಂತ್ರಗಳನ್ನು ರೂಪಿಸಿ ಯುದ್ಧವನ್ನು ಗೆಲ್ಲಲು ಪ್ರಯತ್ನಿಸುತ್ತಾರೆ.
ಅವನು ಅಂಥ ಯಾವ ತಂತ್ರವನ್ನು ಮಾಡಬಹುದೆಂದು ಹೇಳಬಲ್ಲೆಯ ವಿಭೀಷಣ?
ಲಕ್ಷ್ಮಣ, ಇಂದ್ರಜೀತು ಮಾಯಾವಿದ್ಯೆಯಲ್ಲಿ ಮಹಾಪ್ರವೀಣನೆಂದು ನಾನು ಹಿಂದೆಯೇ ಹೇಳಿದ್ದೇನೆ. ಅವನು ಅದನ್ನು ಈಗ ಪ್ರಯೋಗಿಸಲು ಪ್ರಯತ್ನಿಸಬಹುದು. ತಾನು ಸಿದ್ಧಿಸಿಕೊಂಡಿರುವ ಮಾಯಾವಿದ್ಯೆಯ ಬಲದಿಂದ ಅವನು ಯಾರ ಕಣ್ಣಿಗೂ ಕಾಣಿಸದೆ ಅಸ್ತ್ರಗಳನ್ನು ಪ್ರಯೋಗಿಸಿ ನಮ್ಮ ಸೈನಿಕರನ್ನು ಕಂಗೆಡಿಸಬಹುದು.
ವಿಭೀಷಣ, ಅವನ ಮಂತ್ರವಿದ್ಯೆ ಎಷ್ಟೇ ಪ್ರಬಲವಾಗಿದ್ದರೂ ನಮ್ಮ ರಾಮಚಂದ್ರ ಪ್ರಭುವಿನ ಶಬ್ದವೇದಿಯ ವಿದ್ಯೆಯ ಮುಂದೆ ಅದು ನಿಲ್ಲಲಾರದಲ್ಲವೇ? ಅವನ ಅಗೋಚರ ಅಸ್ತ್ರಗಳಿಂದ ಸ್ವಲ್ಪ ಹೊತ್ತು ನಮ್ಮ ಸೈನ್ಯದಲ್ಲಿ ಅಲ್ಲೋಲ ಕಲ್ಲೋಲ ಉಂಟು ಮಾಡಿದರೂ ಅಷ್ಟರಿಂದಲೇ ಅವನು ನಮ್ಮ ಮೇಲೆ ವಿಜಯ ಸಾಧಿಸುವುದು ಅಸಂಭವ.
ಹೌದು, ತನ್ನ ಮಾಯಾ ವಿದ್ಯೆಯಿಂದ ಆ ರಾವಣ ಪುತ್ರ ವಾನರ ಸೈನ್ಯದ ಮೇಲೆ ಗೆಲುವು ಸಾಧಿಸಲಾರ. ಅದರಲ್ಲೂ ರಾಮ ಲಕ್ಷ್ಮಣನನ್ನು ಎದುರಿಸಿ ಗೆಲ್ಲುವುದಂತೂ ದೂರದ ಮಾತು.
ಆ ಮೇಘನಾದ ಮೇಘಗಳಲ್ಲಿ ಅಡಗಿಕೊಂಡು ಯುದ್ಧ ಮಾಡಲಿ, ಮಿಂಚಿನಂತೆ ಸಂಚರಿಸಲಿ. ನನ್ನ ನಿಶಿತವಾದ ಬಾಣಗಳು ಅವನನ್ನು ಹುಡುಕಿ ಹುಡುಕಿಕೊಳ್ಳುತ್ತವೆ.
ಭಲೆ ಲಕ್ಷ್ಮಣ, ಭಲೆ. ನಿನ್ನ ವೀರಾವೇಶವನ್ನು ನಾನು ಮೆಚ್ಚುತ್ತೇನೆ. ಆದರೆ ಆ ಇಂದ್ರಜಿತು ಕಠಿಣ ತಪಸ್ಸು ಮತ್ತು ಯಜ್ಞಗಳನ್ನು ಆಚರಿಸಿ ಪಡೆದಿರುವ ಶಕ್ತಿಯನ್ನು ನಾವು ಅಷ್ಟೊಂದು ಹಗುರವಾಗಿ ಕಾಣಲಾಗುವುದಿಲ್ಲ. ಅವನು ತನ್ನ ವರಬಲದಿಂದ ಪಡೆದಿರುವ ಶಕ್ತಿಯನ್ನು ನಾವು ಎದುರಿಸಲೇಬೇಕು.
ಹೌದು ರಾಮಚಂದ್ರ, ಅದು ಅನಿವಾರ್ಯ. ಅದಕ್ಕೆ ತಕ್ಕ ಸಿದ್ಧತೆಗಳನ್ನು ನಾವು ಮಾಡಿಕೊಳ್ಳಬೇಕು.
ನಾವು ಇಂದ್ರಜಿತುವನ್ನು ಎದುರಿಸಲು ಸಾಧ್ಯವಿರುವ ಎಲ್ಲ ಉಪಾಯಗಳನ್ನು ಆಲೋಚಿಸೋಣ. ನಮ್ಮ ಗೆಲುವಿಗಾಗಿ ಇರುವ ಎಲ್ಲ ದಾರಿಗಳನ್ನು ನಾವು ಹುಡುಕೋಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜಯ ಜಯ ಪರಮೇಶ್ವರ, ಜಯ ಜಯ ಲಂಕೇಶ್ವರ, ಜಯ ಜಯ ಪರಮೇಶ್ವರ, ಜಯ ಜಯ ಲಂಕೇಶ್ವರ, ಜಯ ಜಯ ಪರಮೇಶ್ವರ, ಜಯ ಜಯ ಲಂಕೇಶ್ವರ, ಜಯ ಜಯ ಪರಮೇಶ್ವರ, ಜಯ ಜಯ ಲಂಕೇಶ್ವರ. ರಾಕ್ಷಸ ವೀರರೇ, ನಾನು ಆಗಲೇ ಬಂದದ್ದು ನಿಜವಾದ ಯುದ್ಧ ಮಾಡಲು ಅಲ್ಲ, ವಾನರರ ಯುದ್ಧ ವೈಖರಿಯನ್ನು ಕಾಣುವುದಕ್ಕೆ. ಕಂಡು ಹಿಂದಿರುಗಿದನು. ವಾನರರು ತಿಳಿದಿರುವಂತೆ ನಾನು ಯುದ್ಧರಂಗದಿಂದ ಸೋತು ಓಡಿ ಹೋಗಲಿಲ್ಲ. ನಾನೀಗ ನಿಜವಾದ ಯುದ್ಧ ಮಾಡಲು ಬಂದಿದ್ದೇನೆ. ನನ್ನ ಬಲ ಪರಾಕ್ರಮಗಳನ್ನು ತೋರಿಸಿ ಆ ವಾನರ ಪಡೆಯನ್ನು ನಿರ್ನಾಮ ಮಾಡಲು ಬಂದಿದ್ದೇನೆ. ನನ್ನ ನಿಶ್ಚಿತವಾದ ಬಾಣಗಳ ಮಳೆಯಲ್ಲಿ ಆ ವಾನರರೆಲ್ಲ ಕೊಚ್ಚಿ ಹೋಗುವುದರಲ್ಲಿ ಸಂಶಯವಿಲ್ಲ. ಕೆಲವೇ ಕ್ಷಣಗಳಲ್ಲಿ ನನ್ನ ಬಾಣಗಳ ಆಘಾತದಿಂದ ತತ್ತರಿಸಿ ಹೋದ ಆ ವಾನರರು ಬೆನ್ನು ತೋರಿಸಿ ಪಲಾಯನ ಮಾಡುವುದಂತೂ ಖಂಡಿತ. ರಾಕ್ಷಸ ವೀರರೇ, ಅವರನ್ನು ಬಿಡಬೇಡಿ, ಬೆನ್ನಟ್ಟಿ ಬಡಿದುಕೊಳ್ಳಿ. ಜಯ ಜಯ ಪರಮೇಶ್ವರ, ಜಯ ಜಯ ಲಂಕೇಶ್ವರ, ಜಯ ಜಯ ಪರಮೇಶ್ವರ, ಜಯ ಜಯ ಲಂಕೇಶ್ವರ, ಜಯ ಜಯ ಪರಮೇಶ್ವರ, ಜಯ ಜಯ ಲಂಕೇಶ್ವರ, ಜಯ ಜಯ ಪರಮೇಶ್ವರ.